ನಾವು ನಮ್ಮ ದೇಶದಲ್ಲಿ ಒಳ್ಳೆಯ ನಾಗರಿಕರಾಗಲು ಬಯಸಿದರೆ, ಸತ್ಪ್ರಜೆಗಳಾಗಬೇಕು ಅಂತ ಬಯಸಿದರೆ, ಮೊದಲು ಮಾಡುವ ಕೆಲಸ ಏನು ಮಾಡಬೇಕಂದ್ರೆ, ಇವು ಧರ್ಮ ಜಾತಿ ಒಳಗೆ ನಾವೇನು ಬಡ್ದಾಡ್ತೀವಲ್ಲ, ಆ ಧರ್ಮ ಈ ಧರ್ಮ ಅಂಥೇಳಿ ಎಲ್ಲ ತೆಗೆದುಬಿಡಬೇಕು. ನಮ್ಮ ಎಲ್ಲ ಇರೋರಿಗೆ ದೇಶಕ್ಕೆ ಧರ್ಮ ಯಾವುದು? ಒಂದೇ ಧರ್ಮ ಹಿಡಿಬೇಕು. ಆ ಧರ್ಮನ ಒಂದೇ ಇರಬೇಕು. ಮನುಷ್ಯ ಮಾನವ ಧರ್ಮ ಒಂದೇ ಅದ. ಇವು 108 ಧರ್ಮಗಳು ಜಾತಿಗಳು ಇದ್ದು ನಮಗೆ ಇದಿಲ್ಲ, ಎಲ್ಲರೂ ಒಂದೇ ಧರ್ಮದವರು ಅಂತ ಭಾವ ಮನುಷ್ಯನಿಗೆ ಮೊದಲು ಬೆಳಿಬೇಕು. ಆಮೇಲೆ ನಮ್ಮ ದೇಶ ಸಲುವಾಗಿ, ನಾನು ದೇಶ ಸಲುವಾಗಿ ಏನು ಮಾಡೀನಿ ಅಂತ ನೀವು ವಿಚಾರ ಮಾಡಬೇಕು. ದೇಶ ನಮ್ಮ ಸಲುವಾಗಿ ಎಲ್ಲ ವ್ಯವಸ್ಥೆ ಮಾಡಿದ, ಬರೀ ಅಲೆಗಳ್ಕೊತ ಹಾಗೆ ಮಾಡಿದರು ಹೀಗೆ ಮಾಡಿದ್ರು ಅನ್ಕೋತ ನಾವು ಹೇಳೋದಿಲ್ಲ. ನಾವು ರಾಜಕೀಯ ಜನರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂತಂತೀವಿ, ಅದು ಅಲ್ಲ. ಅವರು ಪಾಪ ತಮಗೆ ತಿಳಿದಂಗೆ ಮಾಡಿರ್ತಾರೆ. ರಾಜಕೀಯ ಜನರಾದರೂ ಒಳ್ಳೇದು ಮಾಡಲಿ ಅಂತ ಮಾಡಿರ್ತಾರಲ್ಲ, ದೇಶದ ಸಲುವಾಗಿ ಮಾಡಿರ್ತಾರೆ. ಅವರು ಎಷ್ಟು ತಿಂತಾರೆ, ಯಾವ ತಿಂದ ಇಷ್ಟು ಕೋಟಿಗಟ್ಟಲೆ ತೊಗೊಂಡ್ರ ಇವ್ ತೊಗೊಂಡ್ರ ಅಂತಂತಾರೆ. ಯಾಕೆ ತೊಗೋತಾನೆ ಅವನು? ಅವನಿಗೆ ಇರೋದು ಗೇಣು ಹೊಟ್ಟೆ. ಹಾಂ, ಎಷ್ಟು ತಿಂದು ಏನು ಮಾಡ್ತಾನೆ ಹೇಳು? ಅವನದು ಮನೆ ಮನೆ ಹೆಂಡತಿ ಮಕ್ಕಳು ಇರ್ಬೋದು, ಎಷ್ಟೊಂದು ಮಾಡ್ತಾರೆ. ಬರೀ ದೋಷಾರೋಪಣೆ ಮಾಡೋದ್ರೊಳಗೆ ಕಾಲಹರಣ ಮಾಡಿ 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 ಹೋಗ್ಬಿಡ್ತಾರೆ. 5 ವರ್ಷಕ್ಕೊಮ್ಮೆ ಇದಾಗ್ತವೆ, ಇಲೆಕ್ಷನ್ ಆಗ್ತವೆ, ಹೋಗ್ತವೆ. ಆದರೆ ಸ್ವಾಮಿ ನಾಗರಿಕರ ಕೆಲಸ ಏನಂದರೆ ಯೋಗ್ಯವಾದ ಮನುಷ್ಯನ ನೋಡಬೇಕು. ಯೋಗ್ಯವಾದ ಪಕ್ಷಕ್ಕಿಂತ ಯೋಗ್ಯವಾದ ಮನುಷ್ಯನ ನಿಂತ ಮನುಷ್ಯ ಯೋಗ್ಯ ಇದ್ದಾನೇನು, ಆಳ್ವಿಕೆ ಒಳಗೆ ಸಮಭಾವದಿಂದ ನೋಡ್ತಾನೇನು, ಪ್ರಾಮಾಣಿಕ ಇದ್ದಾನೇನು, ಅಂಥವ್ರಿಗೆ ನಾವು ಹಾಕಬೇಕು. ಏನೂ ಇಲ್ಲ, ದುಡ್ಡಿನ ಸಲುವಾಗಿ ದುಡ್ಡು ಕೊಟ್ಟರೆ ಹಾಕಿದರು, ಇದನ್ನು ಹಾಕಿದರು, ಏನೂ ಪ್ರಯೋಜನ ಆಗೋದಿಲ್ಲ. ಮೊದಲನೇ ಮಾತು, ಈ ಸತ್ಪ್ರಜೆಗಳಂದಾಗ ನಾವು ನಡೆನುಡಿಗಳಲ್ಲಿ ನಾವು ಸರಳವಾಗಿ ಇರಬೇಕು. ಆಮೇಲೆ ನಾವು ಆರಿಸೋ ಜನನೂ ಸರಳವಾಗಿರಬೇಕು. ಆಮೇಲೆ ನಾವು ನಮ್ಮ ಕೆಲಸ ಮಾಡಬೇಕು. ಅವರಿಗೆ ನಾವು ಆಪಾದನೆ ಮಾಡೋದಕ್ಕಿಂತ ಮೊದಲು ನಾನು ಸರಿಯಾಗಿದ್ದೇನೇನು, ನಾನು ಒಳ್ಳೆಯ ನಾಗರಿಕನಾಗಿದ್ದೇನು, ಒಳ್ಳೆಯ ಸಿಟಿಸನ್ ಆಗಿದ್ದೇನು, ನಮ್ಮ ಹತ್ರ ನೋಡಬೇಕು. ನಮ್ಮ ಬೆನ್ನು ನಾನು ಸರಿಯಾಗಿ ಟ್ಯಾಕ್ಸ್ ತುಂಬ್ತಾ ಇದ್ದೇನು, ನಾನು ಸರಿಯಾಗಿ ಪಾಲನೆ ರೂಲ್ಸ್ ರೆಗ್ಯುಲೇಷನ್ಸ್ ಪಾಲನೆ ಮಾಡ್ಲಿಕ್ಕತ್ತೇನು, ಯಾರಿಗೂ ಅನ್ಯಾಯ ಮಾಡಲಾರ್ದಂಗೆ ನಾನು ಇದು ಮಾಡ್ತೀನಿ, ಲಂಚ ಮಂಚ ಯಾವ ತೊಗೊಳ್ಳಾರ್ದ ಭ್ರಷ್ಟಾಚಾರ ಕಡೆ ಹೋಗಿಲ್ಲೇನು, ನಾನು ಅವನ್ನೆಲ್ಲ ಆ ತಂಟೆಗೆ ಹೋಗಿಲ್ಲೇನು, ನಾನು ಸತ್ಯವಾಗಿದ್ದೀನಿ, ನಾನು ದೇಶ ಸಲುವಾಗಿ ದುಡಿತೀನಿ, ನಾನು ಸಮಾಜ ಸಲುವಾಗಿ ದುಡಿತೀನಿ ಅನ್ನೋ ಭಾವ ಇರಬೇಕು. ಆವಾಗಿದ್ದಾಗ ನಿಜಕ್ಕೂ ಅದು ಯೋಗ್ಯವಾದಂಥದ್ದು. ನಾವು ಸುಳ್ಳು ವಂಚನೆ ಮೋಸ ಮಾಡಿ ಸರ್ಕಾರಕ್ಕೆ ಮಾಡಿ ಮಾಡಿ ಟ್ಯಾಕ್ಸ್ ಉಳಿಸೋದು ಅವು ಇವು ಮಾಡಬಾರ್ದು. ಯಾವುದೇ ಇರಲಿ, ಯೋಗ್ಯ ರೀತಿ ಒಳಗೆ ನಡೆದಾಗ ನಮಗೆ ಕಲ್ಯಾಣದ.